ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಬೂಮಿ ಪ್ರೆಗ್ನೆಂಟ್ ಅಂತ ಹೇಳಿ ರಿಪೋರ್ಟ್ ಬಂದಿರುತ್ತೆ. ಸಂಗೀತ ಅವರು ಕೂತಿರ್ತಾರೆ, ಕೂತ್ಕೊಂಡು ಫೋನ್ ಮಾಡ್ತಾರೆ. ಹಾಗೇನೆ ಫೋನ್ ಮಾಡ್ತಿದ್ದಾಗೇನೆ ಡಾಕ್ಟರ್ ಆ ಕಡೆಯಿಂದ, ಓ ಸಂಗೀತ ಚೆನ್ನಾಗಿದ್ದೀರಾ, ನಿಮ್ ಸೊಸೆ ರಿಪೋರ್ಟಾ, ಭೂಮಿದ್ ರಿಪೋರ್ಟ್ ತಗೊಬರಮ್ಮ ಇಲ್ಲಿ ಅಂತ ಹೇಳಿ ಕರೀತಾರೆ ನರ್ಸ್ನ. ರಿಪೋರ್ಟ್ ನೋಡ್ಬಿಟ್ಟು ನಿಮ್ ಸೊಸೆ ಪ್ರೆಗ್ನೆಂಟ್ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅಲ್ಲಿ ಪಾಪ ರಿಪೋರ್ಟ್ ತಪ್ಪಾಗಿರುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಇದಿಲ್ಲ ಪಾಪ, ಎಲ್ಲ ಸಂಭ್ರಮ, ಸರ್ವೇ ಸಾಮಾನ್ಯ. ಈ ಕಡೆ ಅಜಿತ್ ರೂಮ್ ನಲ್ಲಿ, ಭೂಮಿ ನೀನು ಪ್ರೆಗ್ನೆಂಟ್ ಅನ್ನೋದನ್ನ ಕಲ್ಪಿಸ್ಕೊಂಡ್ರೆ ಹೆಂಗಿದೆ ಅಂದ್ರೆ ಪರಿಸ್ಥಿತಿ. ಅದಕ್ಕೆ ಭೂಮಿ ಹೇಳ್ತಾಳೆ. ಆದ್ರೂ ಕೂಡ ಅಜಿತ್ ಹಾಗೇನೆ ಮುಂದುವರಿಸ್ತಾನೆ, ನೋಡು ಒಬ್ಬೊಬ್ರದ್ದು ಒಂದೊಂದು ಇಮ್ಯಾಜಿನೇಷನ್ ಹೇಗಿರುತ್ತೆ ಗೊತ್ತಾ, ಅತ್ತೆ ಅಮ್ಮ ಅವರೆಲ್ಲ ಅಯ್ಯೋ ಭೂಮಿ ಜೋಪಾನ ನಿಧಾನ ನಡಿ, ಈಗ ನೀನು ಬಸ್ರಿ ನೀನು ಅಂತಾರೆ. ನಚ್ಚಿ ಹ್ಮ್ ಅದಕ್ಕೆ ನಿಮ್ಗೆ ಪುಟ್ಟ ಮಗು ಬರ್ತಾ ಇದೆಯಲ್ಲ, ಪುಟ್ಟ ಮಗು ಆಡಕ್ಕೋಸ್ಕರ ನಾನೆಲ್ಲ ಆಟ ಸಾಮಾನ್ ತಂದಿದ್ದೀನಿ ನೋಡಿಲ್ಲಿ ಅಂತ ಹೇಳ್ತಾರೆ. ಅಂತ ಶ್ರವಣ್ ಮಾಮ, ನೋಡು ಈ ಪುಟ್ಟ ಮಗುವಿಂದ ಹಿಡಿದು ನಿನ್ನ ಮಗು ದೊಡ್ಡದಾಗೋವರೆಗೂನು ನಿನಗೆ ನಾನು ಎಲ್ಲಾ ಸೈಜಿನ ಬಟ್ಟೆನೂ ತಂದಿದ್ದೇನೆ. ಅನಂತರ ಸತ್ಯಣ್ಣ ದೊಡ್ಡ ಡಿಕ್ಷನರಿನೇ ಹಿಡ್ಕೊಂಡ್ ಬಂದಿರ್ತಾರೆ. ಡಿಕ್ಷನರಿ ಹಿಡ್ಕೊಂಡ್ ಬಂದ್ಬಿಟ್ಟು ಗಂಡಾದ್ರೆ ಯಾವ ಹೆಸರಿಡ್ಬೇಕು, ಹೆಣ್ಣಾದ್ರೆ ಯಾವ ಹೆಸರಿಡ್ಬೇಕು, ಆ ಹೆಣ್ಣಾದ್ರೆ ಯಶಸ್ವಿನಿ, ಗಂಡಾದ್ರೆ ಯಶಸ್ಸು, ಹೀಗೆ ಅವಳಿ ಜೋಡಿ ಆದ್ರೆ ಲವಕುಶ ಅಂತ ಇಡೋಣ ಅಂತ ಅನ್ಕೊಂಡಿದೀನಿ. ಏನಪ್ಪ ಅಜಿತ, ನನ್ ತಂಗಿನ ಚೆನ್ನಾಗ್ ನೋಡ್ಕೊಪ್ಪ ನನ್ ಭೂಮಿನ ಅಂತ ಹೇಳಿ ಅಂತಾರೆ ಸತ್ಯಣ್ಣ. ಎಲ್ಲ ಒಂದೊಂದ್ ತರಕ್ಕಿರುತ್ತೆ ಗೊತ್ತಾ ರಿಯಾಕ್ಷನ್. ಇನ್ನ ಅಜ್ಜಿ, ಭೂಮಿ ನೀನ್ ಬಸ್ರಿ ಹಾಕ್ತಾ ಇದೀಯಾ, ಜೋಪಾನ ಜೋಪಾನವಾಗಿರು ಅಂತ ಹೇಳಿ ಹೇಳ್ತಾರೆ. ಹೇಗಿದೆ ಅಂದಾಗ ಅದಕ್ಕೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ಈಗೆಲ್ಲ ಇಷ್ಟೊಂದು ದುಷ್ಟರು ಅಂತ ಗೊತ್ತಿತ್ತು, ಅದು ಇಷ್ಟೊಂದು ದುಷ್ಟರು ಅಂತ ಗೊತ್ತಿರ್ಲಿಲ್ಲ, ಹೆಂಗಿದೆ, ಏನ್ ಹಿಂಗೆಲ್ಲ ಕಲ್ಪಿಸ್ಕೊತಿರಲ್ಲ ಯಾಕೆ ಅಂತ ಹೇಳಿ ಕೇಳ್ತಾಳೆ. ನನ್ನ ಮೇಲೆ ಅಲ್ಲಿಗೆ ನೀವು ಅಂತ ಹೇಳಿ ಅನ್ನಕ್ ಹೋಗ್ತಾ ಹಂಗಂತಿದ್ದಾಗೇನೆ ಅಜಿತ್, ಒಬ್ಬೊಬ್ಬೊಬ್ಬ ಕೇಳಕ್ಕಾಗ್ತಾ ಇಲ್ಲ, ಕಟ ಕಟ, ನಾನು ಶೀಲವಂತ, ನಾನು ಆ ನಾನು ಕಂಬಳಿ ಹುಳ ಬಿಟ್ಟಂಗಾಗತ್ತೆ ನನ್ಗೆ ಗೊತ್ತಾ, ಹಂಗಿದ್ದು ಕೂಡ ಕೇಳ್ತೀಯಲ್ಲ ಭೂಮಿ, ಸಾಧ್ಯನ ಭೂಮಿ, ನಾನು ಹಂಗ್ ಮಾಡ್ತೀನ, ಅಯ್ಯೋ ನನ್ನನ್ನ ಶೀಲವಂತನಾಗಿದ್ದವನ್ನ ಶೀಲ ಕೆಡಿಸ್ತಾ ಇದೀಯ, ಶೀಲ ಹಾಳಾದವನು ಅಂತ ಅಂತಿದೀಯ, ನಾನ್ ಕೇಳಲಾರೆ ಭೂಮಿ, ನನ್ನ ಕೈಲಿ ಸಾಧ್ಯ ಇಲ್ಲ, ನನಗ್ ಸಾಧ್ಯನೇ ಇಲ್ಲ ಅಂತ ನಾಟಕ ಆಡ್ತಿದ್ದಾಗಲೇ ಭೂಮಿ, ಸಾಹೇಬ್ರೆ ಸಾಕು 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 ಮಾಡಿ, ಆದ್ರೂ ನನಗೆ ಒಂದೊಂದ್ಸಲ ಹಂಗ ಅನ್ಸ್ಬಿಡುತ್ತೆ ನಿಮ್ ಮೇಲೆ, ಬೇಸರ ಮಾಡ್ಕೋಬೇಡಿ, ಆದ್ರೆ ನೀವ್ ಇಷ್ಟೊಂದ್ ಗೊಳೋ ಅನ್ನೋದ್ ನೋಡಿ ನನಗೆ ನನಗ್ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ನನಗ್ ನಂಗೆ ಕ್ಷಮಿಸ್ಕೊಳಕ್ಕೂ ಆಗುದಿಲ್ಲ ಸಾಹೇಬ್ರೆ, ಅಷ್ಟು ನೋವಾಗ್ತಾ ಇದೆ ನನಗೆ ಅಂತ ಹೇಳಿ ಅವಳಂತಾಳೆ.
ಸರಿ, ಇಲ್ಲಿ ಇವಳು ಪಾಪಿ ದೇವಯಾನಿ ಫೋಟೋ ಹಿಡ್ಕೊಂಡು ಆ ಶತ್ರು ಮಗಳು ಇವತ್ತು ಬಸ್ರಿ ಅಂತ ಕೇಳಿ ಬರ್ತಾ ಇದೆ ನ್ಯೂಸು, ಬಿಡೋದಿಲ್ಲ ಮಾತ್ರ. ಅದಕ್ಕೆ ಅಪ್ಪು ಹೇಳ್ತಾಳೆ, ಅಪ್ಪು ಏನಾಗ್ಬೇಡ ನಿನ್ ಸ್ಥಾನ, ನಿಮ್ಮಮ್ಮ ಎಷ್ಟು ಮೆರೆಸ್ತಾಳೆ ಗೊತ್ತಾ, ನೋಡಲ್ಲಿ ಸಂಭ್ರಮನ, ಆ ಮಗು ಬರ್ತಾ ಇದೆ ಅಂತ ಹೇಳಿ ಅಂದಾಗ ಅಪ್ಪು ಇದ್ದವಳು, ಅತ್ತೆ ಇವ್ರನ್ ಮಾತ್ರ ಸುಮ್ನೆ ಇರೋದ್ ಸೋದ್ ಬೇಡ, ಮಾತ್ರ ಬಿಡೋದ್ ಬೇಡ ಅತ್ತೆ, ಇವಳನ್ನ ಸುಮ್ನೆ ಇರೋದ್ ಬೇಡ ಅಂದಾಗ ದೇವಯಾನಿಗೆ ಕುಮ್ಮಕ್ ಕೊಟ್ಟಂಗಾಗತ್ತೆ. ಹೌದು ಅಪ್ಪು, ನಾನು ಇದನ್ನೇ ಯೋಚನೆ ಮಾಡಿದೆ, ಕರೆಕ್ಟ್ ಅಪ್ಪು, ಮಾಡೋಣ ಮಾತ್ರ, ಅವಳಿಗೆ ಮಾತ್ರ ಶಾಸ್ತಿ ಮಾಡ್ಬೇಕು, ಯಾಕೆಂದ್ರೆ ಅವಳನ್ನ ಮುಗ್ಸೇ ಬಿಡ್ಬೇಕು ಅನ್ನುವಂತ ಸಂಚು ಇವರಿಬ್ರದ್ದು ಕೂಡ. ಅಷ್ಟರಲ್ಲಿ ಇಲ್ಲಿ ಭೂಮಿ ಕೆಳಕ್ ಬರ್ತಾಳೆ. ಕೆಳಕ್ ಬರ್ತಿದ್ದಾಗೇನೆ ಇಲ್ಲಿ ಆಗ್ಲೇ ಪಾಪ ಸಂಗೀತ ಡಾಕ್ಟ್ರಿಗೆ ಫೋನ್ ಮಾಡಿ ರಿಪೋರ್ಟ್ ಎಲ್ಲ ಕೇಳ್ಕೊಂಡಿರ್ತಾರೆ. ಪಲ್ಲವಿ ಕೇಳ್ತಾರೆ ಹಂಗುನು, ಯಾಕೆ ಸಂಗೀತಕ್ಕ ಯಾಕೆ ಇಷ್ಟೊಂದು ಟೆನ್ಷನ್ ಪಡ್ತಾ ಇದೀರಾ, ಯಾಕೆ ಹಿಂಗ್ ಕೂತಿದ್ದೀರಾ ಅಂದಾಗ ಪಲ್ಲವಿ ತಾಳು ತಾಳು ಅಂತ ಹೇಳಿ ಫೋನ್ ಮಾಡ್ತಾರೆ ಡಾಕ್ಟ್ರೆ. ಅಂದಾಗ ಆ ಕಡೆಯಿಂದ ಸಂಗೀತ ಚೆನ್ನಾಗಿದ್ದೀರೇನ್ರಿ ಅಂತಾರೆ. ಹೌದು ಡಾಕ್ಟರ್ ಚೆನ್ನಾಗಿದ್ದೀನಿ, ನನಗೆ ಸ್ವಲ್ಪ ರಿಪೋರ್ಟ್ ಬಗ್ಗೆ ಹೇಳ್ಬೇಕಿತ್ತು ಅಂದಾಗ ಆ ಕಡೆಯಿಂದ ಡಾಕ್ಟ್ರು, ಹೌದು ನಿಮ್ ಸೊಸೆ ಭೂಮಿ ಪ್ರೆಗ್ನೆಂಟ್ ಅಂತ ಅಂತಾರೆ. ನಚ್ಚಿ ಬರ್ತಾನೆ, ಕುಣಿದಾಡ್ತಾ ಇರ್ತಾಳೆ ಪಲ್ಲವಿನ ಹಂಗೆ ತಿರುಗಿಸ್ಕೊಂಡಿದ್ದಾರೆ ಗರಗರಗರನೆ ಅಪ್ಕೊಂಡು. ಅದಕ್ಕೆ ನಚ್ಚಿ ಬರ್ತಾನೆ. ನಚ್ಚಿ ಬಂದ ತಕ್ಷಣ ಅಮ್ಮ ಏನಮ್ಮ ಇದು, ಏನಾಗಿದೆ ನಿನಗೆ, ಯಾಕೆ ಹಿಂಗ್ ಆಡ್ತಿದೀಯಾ ಅಂತ ಅಂದಾಗ ಸಂಗೀತ, ಅಯ್ಯೋ ಏನು ಹಿಂಗ್ ಕೇಳ್ತೀಯಾ, ನಿಮ್ ಅತ್ತಿಗೆ ಪ್ರೆಗ್ನೆಂಟ್ ಕಣೋ ಅಂತಾರೆ. ನಚ್ಚಿ ಪಾಪ ಅವ್ರಿಗೇನ್ ಗೊತ್ತಿರುತ್ತೆ, ಕಾನ್ಫರೆನ್ಸ್ ಹೋಗಿರ್ತಾರೆ, ಬರ್ತಾರೆ. ಇಲ್ಲಿ ದೇವ್ಯಾನಿ ಉರ್ಕೊಳ್ತಾ ಇರ್ತಾಳೆ, ಅಪ್ಪು ಉರ್ಕೊಳ್ತಾ ಇರ್ತಾಳೆ. ಕೆಳಗ್ ಬರ್ತಾರೆ ಅಜಿತಾ ಮತ್ತೆ ಭೂಮಿ. ಬರ್ತಿದ್ದಾಗನೇ ಇಲ್ಲಿ ಅಪ್ಪು ಮತ್ತೆ ದೇವ್ಯಾನಿ ಆಲ್ರೆಡಿ ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲ ಅತ್ತೆ, ಆದ್ರೂ ಕೂಡ ಅವಳು ರಿಯಾಕ್ಷನ್ ಹೆಂಗಿತ್ತು ಗೊತ್ತಾ? ಅದಕ್ಕೆ ದೇವೇಂದ್ರ ಹ್ಞೂ ಹೌದು ಈಗ್ಲೇ ಮಗು ಬೇಡ ಅನ್ನೋ ರೀತಿನಲ್ಲಿತ್ತು. ಅದಕ್ಕೆ ಅಪ್ಪು ಅಂತೇಳಿ, ಇಲ್ಲ ಏನಾದ್ರೂ ನಾವಿಬ್ರು ಆಗಿರೋದೇ ಕಾಂಟ್ರಾಕ್ಟ್ ಮದ್ವೆ, ನಮ್ಗೇನು ಆಗಿಲ್ಲ, ನಮ್ಗೆ ಹೆಂಗ್ ಮಗು ಅಂತ ಯಾಕೆ ಹೆಂಗ್ ಕಲ್ಪಿಸ್ಕೋತಾರೆ ಅಂತ ಏನಾದ್ರು ಈಗ ಆಡ್ತಾ ಇದಾರ ಏನೋ ಅಮ್ಮ ಒಂದು ಗೊತ್ತಾಗ್ತಾ ಇಲ್ಲ ಅಂತ. ಅಷ್ಟ್ರಲ್ಲಿ ಇಬ್ರು ಈಗ ಕೆಳಗ್ ಬರ್ತಿದ್ದಾಗೇನೆ ರಾಮಣ್ಣ ಇದ್ದವರು, ಅಜಿತ ನಿನ್ನನ್ನ ಇಲ್ಲಿವರೆಗೂ ಕೂಡ ಬೈತಾ ಇದ್ದೆ, ಹೊಡಿಯೋಕ್ಕೂ ಕೂಡ ಇತ್ತು, ಆದ್ರೆ ಈಗ ನೀನೇ ಒಂದ್ ಮಗುಗ್ ತಂದೆ ಆಗ್ತಾ ಇದೀಯಪ್ಪ, ನೀನು ಒಬ್ಬಪ್ಪ ಅಂತ ಹೇಳಿ ಹೇಳ್ತಾರೆ. ಅನಂತರ ಅಜ್ಜಿ ಕೂಡ ಭೂಮಿ ಜೋಪಾನ, ಮಗು ಎತ್ಕೊಡ್ತಾ ಇದೀಯ. ಅಷ್ಟ್ರಲ್ಲಿ ಭೂಮಿ ಮತ್ತೆ ಅಜಿತ್ ಯೋಚನೆ ಮಾಡ್ತಾರೆ, ಇದು ಹೇಗ್ ಸಾಧ್ಯ? ಭೂಮಿ ಯೋಚನೆ ಮಾಡ್ತಾಳೆ, ಅಲ್ಲ ನಾವಿಬ್ರು ಮಂಚದ ಮೇಲೆ ಮಲಗ್ತೀವಿ, ಆದ್ರೆ ಅದ್ ಹೆಂಗ್ ಸಾಧ್ಯ, ನಾವು ಯಾವತ್ತೂ ಕೂಡ ನಮ್ಮ ಮಿತಿ ದಾಟಿಲ್ವಲ್ಲ ಅಂತ ಯೋಚನೆ ಮಾಡ್ತಾಳೆ ಭೂಮಿ, ಹೆಂಗಪ್ಪ ಅಂತ ಹೇಳಿ. ಅಜಿತ್ ಕೂಡ ಅಷ್ಟೇನೆ, ಇದು ಹೇಗ್ ಸಾಧ್ಯ ಅಂತ ಹೇಳ್ಕಡೆ ಅಜಿತ್ ಕೂಡ ಯೋಚನೆ ಮಾಡ್ತಾರೆ. ಆದ್ರೆ ಇಲ್ಲಿ ಯಾರಿಗೂ ಅದ್ರ ಗೋಜೇ ಇಲ್ಲ ಪಾಪ, ಏನ್ ಗೊತ್ತ ಅವ್ರಿಗೆಲ್ಲ ಸಂಭ್ರಮಾಚರಣೆನಲ್ಲಿದ್ದಾರೆ, ಎಲ್ರು ಸಂಭ್ರಮದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಈಗ ಭೂಮಿ ಅಜಿತೆ ತಿಳ್ಕೊಬೇಕಷ್ಟೇ ಇದ್ರ ಸತ್ಯಾಸತ್ಯತೆನ, ಇದು ಹೇಗಾಯ್ತು ಹೇಗ್ ಬಂತು ವರದಿ ಅಂತ ಹೇಳಿ. ಅಷ್ಟು ಬಿಟ್ರೆ ಮನೆಯವ್ರಿಗೆ ಯಾರಿಗೂ ಕೂಡ ಇದ್ರ ಅರಿವೇ ಇಲ್ಲ. ಅರಿವೇ ಇಲ್ಲ ಅಂದ್ರೆ ಸರ್ವೇ ಸಾಮಾನ್ಯ, ಮನೆಯಲ್ಲಿ ಮಗ ಸೊಸೆ ಅಂತ ಇದ್ದಾಗ ಮದುವೆ ಆದ ಹೊಸದು ಅಂದಾಗ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಕ್ಕಂಥದ್ದು ಇದೇ ಸಂತಸದ ಸುದ್ದಿನೇ. ಯಾರಿಗ್ ಬೇಡ ಮಕ್ಕಳು ಮನೆಯಲ್ಲಿ ಆಡ್ತಾ ಇದ್ರೆ, ಹೌದಲ್ವಾ? ಹಾಗಾಗಿ ಇಂತಹ ಈ ಒಂದು ಸುಂದರವಾದಂತಹ ಈ ಸಂಚಿಕೆಯನ್ನ ನೋಡಿ ಇಲ್ಲಿಗೆ ಮುಗಿತಾ ಇದೆ ಇವತ್ತಿನ ಸಂಚಿಕೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.